Hi friends, welcome to Preethi channel. ನಾವಿವತ್ತು ಹೀರೆಕಾಯಿ ಬೇಳೆ ಸಾರು ಮಾಡೋದು ನೋಡ್ಕೊಳ್ಳೋಣ ಬನ್ನಿ. ಬೇಕಾಗಿರೋದು ಬೇಳೆ, ನೀರು, ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು, ಧನಿಯಾ ಮೆಣಸಿನ್ಕಾಯಿ ಪುಡಿ, ಹೀರೆಕಾಯಿ. ಇದು ರುಬ್ಕೊಳ್ಳೋಕ್ಕೆ ಕಾಯಿ, ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಒಂದೇ ಒಂದು ಬೆಳ್ಳುಳ್ಳಿ. ಇದನ್ನು ರುಬ್ಕೊಳ್ಳೋಣ ನೋಡಿ. ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಧನಿಯಾ ಮೆಣಸಿನ್ಕಾಯಿ ಪುಡಿ, ಉಪ್ಪು ಹಾಕ್ಕೊಂಡಿದ್ದೀನಿ. ಇದು ರುಬ್ಕೊಂಡಾಯಿತು. ಈಗ ಬೇಳೆನ ಕೂಗಿಸ್ಕೊಂಡಿದ್ದೀನಿ, ಬರೀ ಈರುಳ್ಳಿ ಟೊಮೊಟೊ ಹಾಕಿ. ಹೀರೆಕಾಯಿ ಹಾಕೋತಾ ಇದ್ದೀನಿ. ಬೇಳೆ, ಈರುಳ್ಳಿ, ಟೊಮೊಟೊ ಕೂಗಿಸಿದ್ದೆ, ಚೆನ್ನಾಗಿ ಬೆಂದಿದೆ ಅದು. ಈಗ ಇದ್ರ ಜೊತೆಯಲ್ಲೇ ರುಬ್ಕೊಂಡಿರೋದೆಲ್ಲ ಹಾಕ್ಬಿಡೋಣ. ಈಗ ಈ ಹೀರೆಕಾಯಿ, ಉಪ್ಪು, ಖಾರ ಎಲ್ಲ ಬೇಯಬೇಕು. ಕ್ಯಾಪ್ ಹಾಕಿ ಒಂದು ಕೂಗ್ ಕೂಗಿಸ್ಕೊಂಡ್ರೆ ಬೆಂದೋಗುತ್ತೆ. ಹಾಗೇನೂ ಬೇಯಿಸ್ಕೋಬೋದು ನೀವು. ಒಂದು ಕೂಗು ಕೂಗಿದೆ. ಈಗ ಇದನ್ನು ಇಳಿಸ್ಬಿಟ್ಟು ಸಾರು ಒಗ್ಗರಣೆಗೆ ಇಡೋಣ. ಅಡುಗೆ ಎಲ್ಲ ಆದಮೇಲೆ ಒಗ್ಗರಣೆ ಮಾಡೋದು ಈ ಸಾಂಬಾರಿಗೆ. ಯಾಕೆಂದರೆ ಕುಕ್ಕರಲ್ಲಿ ಕೂಗ್ಸಿದ್ದೀವಲ್ಲ, ಅದಕ್ಕೆ. ಪಾತ್ರೆಯಲ್ಲಿ ಬೇಯಿಸಿದ್ರೆ ತುಂಬ ಲೇಟ್ ಆಗುತ್ತೆ. ಒಗ್ಗರಣೆಗೆ ಎಣ್ಣೆ ನಿಮ್ಗೆ ಎಷ್ಟು ಬೇಕೋ ಹಾಕ್ಕೊಳ್ಳಿ. ಸ್ವಲ್ಪ ಹಾಕೋದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ ನಾನು, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಇದು ಹೀರೆಕಾಯಿ ಬೇಳೆ ಮಸಾಲೆ ಸಾಂಬಾರು. ಬೇಳೆ ಸಾರು ಪುಡಿ ಹಾಕಿರಲ್ಲ ಇದಕ್ಕೆ, ಬರೀ ಧನಿಯಾ ಮೆಣಸಿನ್ಕಾಯಿ ಪುಡಿ ಅಷ್ಟೇ ಹಾಕೋದು. ಆಗಿದೆ. ಈಗ ಸಾಸಿವೆ, ಒಣಮೆಣ್ಸಿನ್ಕಾಯಿ, ಕರಿಬೇವು, ಎಣ್ಣೆ, ಸಾಸಿವೆ, ಒಣಮೆಣ್ಸಿನ್ಕಾಯಿ ಹಾಕಿ ಕರಿಬೇವು ಹಾಕಿದ್ದೀನಿ. ಇದನ್ನು ಈ ಕುಕ್ಕರ್ ಪ್ರೆಷರ್ ತೆಗೆದು ಇದಕ್ಕೆ ಹಾಕೋಬೇಕಷ್ಟೇ.
ನೋಡಿ, ಈಗ ಹೀರೆಕಾಯಿ ಬೇಳೆ ಸಾರು ರೆಡಿಯಾಗಿದೆ. ಅನ್ನದ ಜೊತೆ, ಚಪಾತಿ ಜೊತೆ ಚೆನ್ನಾಗಿರುತ್ತೆ. ನಾನು ನೀರು ಜಾಸ್ತಿ ಹಾಕಿರ್ತೀನಿ ಅನ್ನಕ್ಕೆ ಅಂತ, ನೀವು ಗಟ್ಟಿಗೆ ಮಾಡ್ಕೋಬೋದು ಚಪಾತಿಗೆ. ನೀವು ಹೀರೆಕಾಯಿ ಬೇಳೆ ಸಾಂಬಾರು ಮಾಡಿ ಟೇಸ್ಟ್ ಮಾಡಿ ಕಾಮೆಂಟ್ ಮಾಡಿ. Thank you.